ವೇದಿಕೆ ಮೇಲೆ ಆಸೀನರಾಗಿರುವ ಬಳ್ಳಾರಿ ಜಿಲ್ಲೆಯ ಆ, ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ರಾಹುಲ್ ಶಂಕನೂರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಉಪ ಕಾರ್ಯದರ್ಶಿಗಳೇ, ಸಿ ಪಿ ಅವರೇ, ಸಿ ಒ ಅವರೇ ಮತ್ತು ಇಲ್ಲಿ ನಡೆದಿರುವ ಎಲ್ಲ ಆ, ಬಳ್ಳಾರಿ ಜಿಲ್ಲೆಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಆ, ಈ ಒಂದು ಸಂದರ್ಭಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ನಾನು ಅಭಿನಂದಿಸುತ್ತೇನೆ. ಈ ಒಂದು ಬಹಳ ಒಳ್ಳೆಯ ಸಂಗತಿ. ಯಾಕೆಂದರೆ ನಿಮಗೆ ನಿಜವಾಗ್ಲೂ ಹೇಳಬೇಕಾದ್ರೆ ನಾವು ಕೂಡ ಆ, ಸರ್ಕಾರಿ ಸೇವೆಗೆ ಸೇರಿದಾಗ ನಮಗೂ ಒಂದು ಒಂದು ವರ್ಷ, ಸುಮಾರು ಒಂದು ಎರಡು ವರ್ಷದ್ದು ಒಂದು ಟ್ರೈನಿಂಗ್ ಇತ್ತು. ಆದರೆ ತಾವು ಎಲ್ಲರೂ ಇಷ್ಟು ಒಂದು ಜವಾಬ್ದಾರಿದು ಕೆಲಸ ಮಾಡ್ತಾ ಇದ್ದೀರಿ. ಆದರೆ ತಮ್ಮ ತಮಗೆ ಇಲ್ಲಿವರೆಗೆ ಎಸ್ ಐ ಆರ್ ಡಿಯಲ್ಲಿ ಒಂದು ಈಗಾಗಲೇ ಒಂದು ಟ್ರೈನಿಂಗ್ ಆಗಿದೆ. ಆದರೆ ಇವತ್ತು ಈ ಒಂದು ಬಳ್ಳಾರಿ ಜಿಲ್ಲಾ ಪಂಚಾಯತಿಂದ ಈ ಒಂದು ಬಹಳ ಒಳ್ಳೆ ಒಂದು ಕಾರ್ಯಾಗಾರ ನಡೆಸಿದ್ದಾರೆ. ಯಾಕೆಂದರೆ ಯಾರಿಗೂ ಈಗಾಗಲೇ ಹೇಳಿದಾಗೆ ಯಾರಿಗೂ ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ಅದು ಯಾವ ರೀತಿ ಮಾಡಬೇಕು, ಏನಂತ ಗೊತ್ತಿರಬೇಕು. ತಾವು ಎಲ್ಲರೂ ಆ, ನಮ್ಮ ಸಂವಿಧಾನದಲ್ಲಿ ತಮ್ಮೆಲ್ಲರೂ ಗೊತ್ತಿದ್ದಾಗೆ ಎಪ್ಪತ್ತ್ಮೂರನೇ ಮತ್ತು ಎಪ್ಪತ್ನಾಲ್ಕನೇ ಅಮೆಂಡ್ಮೆಂಟ್ ಪ್ರಕಾರ ನಮ್ಮ ರೂರಲ್ ಲೋಕಲ್ ಬಾಡಿ ಮತ್ತು ಅರ್ಬನ್ ಲೋಕಲ್ ಬಾಡಿ, ಅಂದರೆ ಗ್ರಾಮೀಣ ಪ್ರದೇಶ ಮತ್ತು ಆ, ಪಟ್ಟಣ ಪ್ರದೇಶದಲ್ಲಿ ಕೇಲ್ ಮಟ್ಟಕ್ಕೆ ಹೋಗಿ ಅಲ್ಲಿಂದ ಚುನಾಯಿತ ಪ್ರತಿನಿಧಿಗಳನ್ನ ತಗೊಂಡು ಬಂದು ಅವರಿಂದಲೇ ತಂತ್ರ ನಡೆಸಬೇಕು ಅಂತ ಸಂದರ್ಭ ಬಂದಾಗ ಆ ಸಂಗತಿಯಲ್ಲಿ ತಾವೆಲ್ಲರೂ ಬಂದು ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಗಿದ್ದೀರಿ. ಅದೇ ಜೊತೆ ಅದರ ಜೊತೆಗೆ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎರಡು ಸರ್ಕಾರ ವತಿಯಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅವ್ರದ್ದು ಸುಮಾರು ಜವಾಬ್ದಾರಿ ಇರುತ್ತೆ. ನರೇಗಾಯಿಂದ ಹಿಡಿದು ಈಗಾಗಲೇ ನಮ್ಮ ಸಿ ಅವರು ಹೇಳಿದಾಗೆ ನರೇಗಾ ಇರ್ಬೋದು, ಆ, ಸ್ವಚ್ಛ ಎಸ್ ಬಿ ಎಂ ಇರ್ಬೋದು, ಆ, ಸ್ವಸಹಾಯ ಗುಂಪಿನ ಕಾರ್ಯಾಗಾರ ಇರ್ಬೋದು, ಎಲ್ಲ ಆಲ್ಮೋಸ್ಟ್ ಎಲ್ಲ including signing of general body, ತಮ್ಮದು ಏನು ಜನರಲ್ ಬಾಡಿ ಆಗಿರುತ್ತೆ ಅದರದ್ದು ಪ್ರೊಸೀಡಿಂಗ್ ಕೂಡ ಜಂಟಿಯಾಗಿ ತಾವು ಮತ್ತು ತಮ್ಮ ಪಿ ಡಿ ಒಗಳು ಸೈನ್ ಮಾಡ್ತಾರೆ. ಅದರಲ್ಲಿ ಸುಮಾರು ವಿಷಯಗಳನ್ನು ಚರ್ಚೆ ಆಗಿರುತ್ತೆ. ಅದು ಯಾವುದಾದ್ರು ಒಂದು ಸ್ಕೀಮ್ದು ಇಂಪ್ಲಿಮೆಂಟೇಷನ್ ಇರ್ಬೋದು ಅಥವಾ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಾಗೆ ಯಾವುದಾದ್ರೂ ಕೆಲಸಗಳು ಇರ್ಬೋದು. ಹಾಗಾಗಿ ಈ ಇವತ್ತು ಈ ಒಂದು ಕಾರ್ಯಾಗಾರ ಮುಖಾಂತರ ತಮ್ಮೆಲ್ಲರಿಗೂ ಆ, ತಾವು ದಿನನಿತ್ಯ ಏನು ಕೆಲಸ ಮಾಡಿರ್ತೀರಿ ಅಥವಾ ಏನು ಮಾಡಲಿಕ್ಕೆ ತಮ್ಮ ಪಿ ಡಿ ಒಗಳು ಇರ್ಬೋದು ಅಥವಾ ಇ ಒಗಳು ಇರ್ಬೋದು ಅಥವಾ ಯಾ- ಬೇರೆ ಯಾವುದು ಇಲಾಖೆದು ಆ, ಸ ಅಧಿಕಾರಿ ಸಿಬ್ಬಂದಿಗಳು ಇರ್ಬೋದು, ಅವರು ತಮ್ಮ ಹತ್ರ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಬಂದಾಗ ಇದನ್ನ ಮಾಡಬೇಕು ಅಥವಾ ಸರ್ಕಾರದಿಂದ ಈ ರೀತಿ ಒಂದು ನಿರ್ದೇಶನ ಬಂದಿದೆ, ಇದನ್ನು ನಾವು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂದಾಗ ಒಂದು ತಮಗೆ ಅದರ ಬಗ್ಗೆ ಕ್ಲಾರಿಟಿ, ಸ್ಪಷ್ಟತೆ ಇದ್ದರೆ ಅದು ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂ ಹೆಚ್ಚಿಗೆ ಪ್ರಮಾಣದಲ್ಲಿ ತಾವು ಎಲ್ಲರೂ ಅದನ್ನ ಇಂಪ್ಲಿಮೆಂಟ್ ಮಾಡಿ ಜನರಿಗೆ ಆ, ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸ್ಲಿಕ್ಕೆ ತಾವೆಲ್ಲರೂ ಒಂದು ಕಾರಣ ಆಗಿರ್ತೀರಿ. ಹಾಗಾಗಿ ಇವತ್ತು ನನ್ನ ನನ್ನೆಲ್ಲರೂ ತಮ್ಮೆಲ್ಲರದ್ದು ಹತ್ರ ರಿಕ್ವೆಸ್ಟ್ ಏನಂದ್ರೆ, ಇವತ್ತು ಕಾರ್ಯಾಗಾರದ ತಾವು ಹಂಡ್ರೆಡ್ ಪರ್ಸೆಂಟು ಇವತ್ತು ಏನು ಇವರು ಟ್ರೈನಿಂಗ್ ಕೊಡ್ತಾರೆ ಕಾರ್ಯಾಗಾರದಲ್ಲಿ, ಆ- ಅದನ್ನ ತಾವು ಅರ್ಥ ಮಾಡ್ಕೊಂಡ್ರೆ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಆ, ಆ, ನೂರಕ್ಕಿಂತ ನೂರು ತಮ್ಮ ಜ ಆ, ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇರ್ತಕ್ಕಂಥ ಜನರಿಗೆ ಆ, ಮುಟ್ಟಿಸ್ಬೋದು ಅಂತ ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಾಗಾರದ ಏರ್ಪಡಿಸಲಾಗಿದೆ. ಹಾಗಾಗಿ ತಮ್ಮ ಎಲ್ಲರಿಗೂ ಮತ್ತೊಮ್ಮೆ ನಾನು ಈ ಒಂದು ಕಾರ್ಯಾಗಾರದ ಆ, ಸಾರಗಳನ್ನು ಅರ್ಥ ಮಾಡಿಕೊಂಡು ತಮ್ಮ ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇನ್ನೂ ಹೆಚ್ಚಿಗೆ ಪ್ರಮಾಣದಲ್ಲಿ ಜನರಿಗೆ ಆ, ಸೌಲಭ್ಯ ಸಿಗಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೋರುತ್ತಾ, ಈ ಒಂದು ಸುಂದರ ಕಾರ್ಯಾಗಾರಕ್ಕೆ ಆ, ರೂವಾರಿಯಾಗಿರುವ ಸಿ ಅವರಿಗೆ ಮತ್ತು ಅವರ ತಂಡಗಳಿಗೆ ನಾನು ಮತ್ತೊಮ್ಮೆ ಶುಭಾಶಯ ಕೊಡ್ತೇನೆ. ಧನ್ಯವಾದಗಳು. ಜೈ ಹಿಂದ್.
ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಧ್ಯಕ್ಷರು ಹಾಗೂ.